ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ ಬಿ ಎ ಸಮಾಜಶಾಸ್ತ್ರದಲ್ಲಿ ಒಂದು ಮುಖ್ಯವಾಗಿರುವಂತಹ ಪ್ರಶ್ನೆಯ ಬಗ್ಗೆ ನೋಡುವ. ಕೋರ್ಸ್ ಮೂರರಲ್ಲಿ ನಾವು ನೋಡ್ತಾ ಇರುವಂಥದ್ದು ಇವತ್ತು ನಗರ ಬೆಳವಣಿಗೆಯ ಸಿದ್ಧಾಂತ ಬ್ಲಾಕ್ ನಾಲ್ಕರಲ್ಲಿರುವಂತಹ ಒಂದು ಪ್ರಶ್ನೆ, ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪ್ರಶ್ನೆ. ನಗರ ಬೆಳವಣಿಗೆಯ ಸಿದ್ಧಾಂತಗಳು ಹದಿನೈದು ಮಾರ್ಕಿಗೆ ಕೇಳಿದ್ದಾರೆ. ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದರೆ ನಿಮಗೆ ಅದರಲ್ಲಿ ಸಿಗ್ತದೆ. ನಗರ ಬೆಳವಣಿಗೆಯ ಸಿದ್ಧಾಂತಗಳನ್ನು ಅವರು ಕೇಳಿರುವಂಥದ್ದು. ಈ ನಗರ ಬೆಳವಣಿಗೆಯ ಸಿದ್ಧಾಂತಗಳು ನಾಲ್ಕು ಪಾಯಿಂಟ್ಸ್ಗಳನ್ನು ಕಾಣ್ಬೋದು. ಒಂದು ಕೇಂದ್ರ ವಲಯ ಸಿದ್ಧಾಂತ, ಎರಡು ವಿಭಾಗೀಯ ವಲಯ ಸಿದ್ಧಾಂತ, ಮೂರು ಬಹುರೂಪಿ ಕೇಂದ್ರೀಯ ಸಿದ್ಧಾಂತ, ನಾಲ್ಕು ನೈಸರ್ಗಿಕ ಕಾನೂನು ಸಿದ್ಧಾಂತ. ಮೊದಲನೇದಾಗಿ ನಗರ ಬೆಳವಣಿಗೆಯ ಸಿದ್ಧಾಂತಗಳನ್ನು ನೋಡ್ತಾ ಹೋದರೆ ನಾವು ಈ ಹಿಂದೆ ಮೊದಲೇ ನಾವು ಕಲ್ತಿದ್ದೆವು ನಗರ ಸಮಾಜಶಾಸ್ತ್ರ, ನಗರದ ಬೆಳವಣಿಗೆ ಎಲ್ಲ ಕಲ್ತಿದ್ದೇವೆ. ಈ ಒಂದು ನಗರದ ಬೆಳವಣಿಗೆಯ ಸಿದ್ಧಾಂತವು ನಗರದ ಬೆಳವಣಿಗೆಗೆ ಅನುಕೂಲಕರವಾಗುವಂತೆ ಯಾವ ರೀತಿ ಎಲ್ಲ ಸನ್ನಿವೇಶಗಳು ಬರ್ತದೆ ಎನ್ನುವಂಥದ್ದು ಇದರಲ್ಲಿ ನಾವು ತಿಳಿತಾ ಹೋಗ್ಬೋದು. ಮೊದಲನೇ ಪಾಯಿಂಟ್ ಕೇಂದ್ರ ವಲಯ ಸಿದ್ಧಾಂತ. ಯಾರಿದನ್ನು ಸ್ಥಾಪಿಸಿದ್ದಾರೆ ಅಂತ ನಾವು ಮೊದಲು ತಿಳಿಸಬೇಕು. ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕರಲ್ಲಿ ಬರ್ಗೆಲ್ ಬರ್ಗೆಲ್ ಅವರ ಬರ್ಗೆಸ್ ಅವರು, ಅಂದರೆ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಬರ್ಗೆಸ್ ಅವರು ಈ ಸಿದ್ಧಾಂತವನ್ನು ಸ್ಥಾಪಿಸಿರುವಂಥದ್ದು. ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕರಲ್ಲಿ ಇವರು ಅದನ್ನು ಪ್ರಚಾರ ಪಡಿಸಿದ್ದಾರೆ. ಯಾರು? ಬರ್ಗೆಸ್. ಕೇಂದ್ರ ವಲಯ ಸಿದ್ಧಾಂತವನ್ನು ಹೇಳಿದವರು ಬರ್ಗೆಸ್ ಅವರು. ಇದರಲ್ಲಿ ಮತ್ತೆ ಐದು ಪಾಯಿಂಟ್ಸ್ಗಳನ್ನು ನೋಡ್ಬೋದಾಗಿದೆ. ಆ ಪಾಯಿಂಟ್ಸ್ ಕೇಂದ್ರ ವ್ಯಾಪಾರ ವಲಯ, ಸ್ಥಿತ್ಯಂತರ ವಲಯ, ಮೂರನೇ ವಲಯದಲ್ಲಿ ಕಾರ್ಯನಿರತ ವಾಸದ ವಲಯ, ನಾಲ್ಕನೆಯ ವಲಯ ಮೇಲ್ವರ್ಗದ ಪ್ರದೇಶ, ಐದನೇದು ದಾರಿ ಹೋಕ ವಲಯ ಅಂತ ಇರುವಂಥದ್ದು. ಅದನ್ನು ಸ್ವಲ್ಪ ಸ್ವಲ್ಪದಾಗಿ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಕೇಂದ್ರ ವ್ಯಾಪಾರ ವಲಯ. ಕೇಂದ್ರ ವ್ಯಾಪಾರ ವಲಯ ಅಂತ ಹೇಳಿದ ಕೂಡಲೇ ನಮಗೆ ಏನೆಲ್ಲ ನೆನಪಾಗ್ತದೆ ಅಂದರೆ, ಈಗ ಒಂದು ಸಿನಿಮಾ ಮಂದಿರ ಇರ್ಬೋದು, ನಾಟಕ ಮಂದಿರಗಳು, ಕಾಫಿ ಮಳಿಗೆಗಳು, ಹೋಟೆಲ್ಗಳು, ವಿಶೇಷವಾದ ಒಂದು ಮಳಿಗೆಗಳು ಅಂತ ಇರ್ಬೋದು. ಅದನ್ನೆಲ್ಲವನ್ನು ನಾವೇನು ಹೇಳ್ತೇವೆ, ಅದೊಂದು ವ್ಯಾಪಾರ ಮಾಡುವಂತಹ ಮಳಿಗೆಗಳು. ಅದನ್ನು ನಾವು ಕೇಂದ್ರ ವ್ಯಾಪಾರ ವಲಯ ಅಂತ ಹೇಳುವಂಥದ್ದು. ಇಲ್ಲಿ ಜನರು ಏನು ಮಾಡ್ತಾರೆ, ಬೆಳಗಿನ ಸಮಯದಲ್ಲಿ ತಮ್ಮ ಮನೆಗಳಿಂದ ಬಂದು ಅಲ್ಲಿ ಎಲ್ಲ ರೀತಿಯ ವ್ಯಾಪಾರವನ್ನು ವ್ಯವಹಾರವನ್ನು ಮುಗಿಸಿ ನಂತರ ಪುನಃ ತಮ್ಮ ಮನೆಗೆ ಹಿಂದಿರುಗುವಂಥದ್ದು. ಇಲ್ಲಿ ಕೆಲಸ ಮಾಡುವ ಜಾಗದಲ್ಲಿ ಅವರು ಉಳ್ಕೊಳ್ಳುವಂಥದ್ದಲ್ಲ, ಕೆಲವೊಬ್ಬರು ಅಲ್ಲೇ ಇರುವಂಥದ್ದು. ಆದರೆ ಹೆಚ್ಚಿನವರು ಕೂಡ ರಾತ್ರಿಯ ವೇಳೆಯಲ್ಲಿ ತಮ್ಮ ಮನೆಗೆ ಹೋಗುವಂಥದ್ದು ಕಾಣ್ಬೋದು. ಅಲ್ಲಿ ಒಂದು ಈಗ ಮಳಿಗೆಗಳಲ್ಲೆಲ್ಲ ಒಂದು ಖಾಲಿ ಖಾಲಿ ಇರುವಂಥದ್ದನ್ನು ನಾವು ಗಮನಿಸಿರ್ಬೋದು, ಅಥವಾ ನಮಗೆ ಎಲ್ಲ ಅಂದರೆ ಎಲ್ಲ ಕಡೆಯಲ್ಲಿ ಅಂಗಡಿಗಳಲ್ಲಿ ರಾತ್ರಿ ಹೊತ್ತಿನಲ್ಲಿ ಖಾಲಿ ಇರುವಂಥದ್ದು ಕಾಣಿರ್ಬೋದು. ಎರಡನೇದು ಸ್ಥಿತ್ಯಂತರ ವಲಯ. ಸ್ಥಿತ್ಯಂತರ ವಲಯ ಅಂದರೆ ಅಂದರೆ ತಾತ್ಕಾಲಿಕವಾಗಿ ವಾಸ ಮಾಡುವಂಥದ್ದು, ಒಂದು ಕಡೆಯಲ್ಲಿ ವಾಸ ಮಾಡುವಂಥದ್ದು. ಅವರು ತಾತ್ಕಾಲಿಕವಾಗಿ ಅಲ್ಲಿ ವಾಸ ಮಾಡಿ ನತ್ ನಂತರ ಬೇರೆ ಕಡೆಗೆ ಜೀವನಕ್ಕೆ ಹೋಗುವಂಥದ್ದು, ಬೇರೆ ಕಡೆಗೆ ವ್ಯಾಪಾರಕ್ಕಾಗಿ ಹೋಗುವಂಥದ್ದನ್ನು ಕಾಣ್ಬೋದು. ಇನ್ನು ಮೂರನೇ ವಲಯದಲ್ಲಿ ಕಾರ್ಯನಿರತ ವಾಸದ ವಲಯದ ಇಲ್ಲಿ ನೀಲಿ ಉಡುಗೆಯ ಕಾರ್ಯನಿರತರಾಗಿರುವಂಥವರು, ಅಂದರೆ ಸಣ್ಣ ಪುಟ್ಟ ಕೆಲಸಗಳನ್ನೆಲ್ಲ ಮಾಡಿಕೊಂಡು ಜೀವನವನ್ನು ಮಾಡ್ತಾ ಇರ್ತಾರೆ. ಇಲ್ಲಿ ಕಾರ್ಯನಿರತವಾಗಿ ಅಲ್ಲೇ ವಾಸವನ್ನು ಮಾಡ್ತಾ ಇರ್ತಾರೆ. ಆದರೆ ಅವರ ಮಕ್ಕಳು ಶಿಕ್ಷಣಕ್ಕಾಗಿ ಹೊರಗೆ ಹೋಗುವಂಥದ್ದನ್ನು ನೋಡಬಹುದು. ಇನ್ನು ನಾಲ್ಕನೇ ವಲಯವು ಮೇಲ್ವರ್ಗದ ಪ್ರದೇಶ. ಈ ಮೇಲ್ವರ್ಗದ ಪ್ರದೇಶದಲ್ಲಿ ಬಿಳಿಯ ಉಡುಗೆಗಳ ಉದ್ಯೋಗವನ್ನು ಹೊಂದಿರುವಂಥದ್ದು. ಬಿಳಿಯ ಉಡುಗೆಯ ಉದ್ಯೋಗ ಅಂದರೆ ಸಣ್ಣ ಪುಟ್ಟ ವ್ಯಾಪಾರಸ್ಥರು, ವೃತ್ತಿಪರರು, ಅಧ್ಯಾಪಕರು, ಪೊಲೀಸರು, ಮಾರಾಟಗಾರರು ಈ ರೀತಿಯಾಗಿರುವುದನ್ನು ಇಲ್ಲಿ ಕಾಣ್ಬೋದಾಗಿದೆ. ಐದನೇ ವಲಯದಲ್ಲಿ ಅಂದರೆ ದಾರಿಹೋಕ ವಲಯದಲ್ಲಿ ಮೋಟಾರು ಕಾರುಗಳು, ನಗರ ಸಾರಿಗೆಗಳು ದಾರಿಹೋಕ ವಲಯದಲ್ಲಿ ನಾವು ಕಾಣ್ಬೋದು. ಇಲ್ಲೇನು ಮಾಡ್ತಾರೆ ಅಂದರೆ ಕೆಲಸಕ್ಕಾಗಿ ಜನರು ಬೆಳಿಗ್ಗೆ ಹೋದವರು ಮತ್ತು ರಾತ್ರಿ ವೇಳೆಯಲ್ಲಿ ಸ ಮನೆಗೆ ಬರ್ತಾ ಇರ್ತಾರೆ. ಇಲ್ಲಿ ಹೆಣ್ಣು ಮಕ್ಕಳು ಅಥವಾ ಮನೆಯ ಹೆಂಡತಿಯರು ಮನೆಯ ಕೆಲಸವನ್ನು ಮಕ್ಕಳು ಮತ್ತು ಮಹಿಳೆಯರು ನೋಡಿಕೊಳ್ಳುವಂಥದ್ದು ಇಲ್ಲಿ ಕಾಣ್ಬೋದು. ಎರಡನೇ ವಲಯ ಸಿದ್ಧಾಂತ ಅಂದರೆ ವಿಭಾಗೀಯ ವಲಯ ಸಿದ್ಧಾಂತ. ವಿಭಾಗೀಯ ಸಿದ್ಧಾಂತ ಇದನ್ನು ಸಾವಿರದ ಒಂಬೈನೂರ ಇಪ್ಪತ್ತ ಆರರಲ್ಲಿ ಹ್ಯೂಮರ್ ಹಾಯಟ್ ಅವರು ಸ್ಥಾಪಿಸಿರ್ತಾರೆ. ಇವರು ಯಾವ ವಿಷಯದ ಬಗ್ಗೆ ಹೇಳ್ತಾರೆ ಅಂದರೆ ಪರಿಸರಾತ್ಮಕ ಬದಲಾವಣೆಯ ಬಗ್ಗೆ ವಿವರಿಸ್ತಾರೆ. ಏನು ಪರಿಸರಾತ್ಮಕ ಬದಲಾವಣೆ? ಪರಿಸರದಲ್ಲಿ ಆಗುವಂತಹ ಬದಲಾವಣೆಯ ಬಗ್ಗೆ ಅವರು ತಿಳಿಸ್ತಾರೆ. ಅವರು ಹೇಳುವ ಸಿದ್ಧಾಂತದಲ್ಲಿ ಎರಡು ಮುಖ್ಯ ಅಂಶಗಳನ್ನು ನಾವು ಕಾಣಬಹುದಾಗಿದೆ. ಆ ಎರಡು ಮುಖ್ಯ ಅಂಶ ಎಂದರೆ ಭೂಮೌಲ್ಯಗಳಿಂದ ನಿರ್ಧಾರಿತವಾದ ಭೌಗೋಳಿಕ ಪ್ರದೇಶ. ಎರಡು ಕೊಟ್ಟಿದ್ದಾರೆ ಅವರು. ಅಂದರೆ ಹ್ಯೂಮರ್ ಹೈಟ್ ಅವರು ಹೇಳುವಂತಹ ಸಿದ್ಧಾಂತದಲ್ಲಿ ಬರುವಂತಹ ಅಂಶ ಅಂದರೆ ಭೂಮೌಲ್ಯಗಳಿಂದ ನಿರ್ಧಾರಿತವಾಗಿರುವಂತಹ ಒಂದು ಭೌಗೋಳಿಕ ಪ್ರದೇಶ. ಭೂಮೌಲ್ಯ ಅಂದರೆ ಒಂದು ಭೂಮಿಗೆ ಇರುವಂತಹ ಒಂದು ಎಷ್ಟು ಬೆಲೆ ಅಂತ ಹೇಳ್ತೇವಲ್ಲ ನಾವು, ಒಂದು ಈ ಇಷ್ಟು ಸೆನ್ಸಿಗೆ ಇಷ್ಟು ಬೆಲೆ ಇದೆ ಅಂತ ಹೇಳಿದ ರೀತಿಯಲ್ಲಿ ಕಾಣ್ಬೋದು. ಎರಡನೇ ಪಾಯಿಂಟ್ಸ್, ಪ್ರತಿಯೊಂದು ನಗರದ ನೈಸರ್ಗಿಕ ಉಪಯೋಗ. ಪ್ರತಿಯೊಂದು ನಗರದ ನೈಸರ್ಗಿಕ ಉಪಯೋಗವು ಭೂಮಿಯ ಮೌಲ್ಯಗಳಿಂದ ನಿರ್ಧಾರಿತವಾಗಿರುತ್ತದೆ. ಅಂದರೆ ಭೂಮಿಗೆ ಎಷ್ಟು ದುಡ್ಡಿದೆ ಅಂತ ಹೇಳುವುದರ ಮೇಲೆ ನಗರದ ಒಂದು ನೈಸರ್ಗಿಕ ಉಪಯೋಗವನ್ನು ಮಾಡಲಿಕ್ಕೆ ಸಾಧ್ಯ ಅಂತ ಹೇಳುವಂಥದ್ದು ಕಾಣ್ಬೋದು. ಅವೆಲ್ಲ ಪಾಯಿಂಟ್ಸ್ಗಳನ್ನು ನೀವು ಅರ್ಥ ಮಾಡಿಕೊಂಡ್ರೆ ಸಾಕು, ನಂತರ ಅದನ್ನು ವಿವರಿಸ್ತಾ ಹೋದರೆ ಆಯಿತು. ಬಹುರೂಪಿ ಕೇಂದ್ರೀಯ ವಲಯ ಸಿದ್ಧಾಂತವನ್ನು ಸಾವಿರದ ಒಂಬೈನೂರ ನಲವತ್ತ ಐದರಲ್ಲಿ ಹ್ಯಾರಿಸ್ ಉಲ್ಮನ್ ಅವರು ಹ್ಯಾರಿಸ್ ಉಲ್ಮನ್ ಅವರು ಸ್ಥಾಪಿಸಿರುತ್ತಾರೆ. ಇವರು ನಾಲ್ಕು ಅಂಶಗಳನ್ನು ತಿಳಿಸ್ತಾರೆ. ಒಂದು ಅಂಶ, ಯಾವುದೇ ಒಂದು ಚಟುವಟಿಕೆಯು ಸಂಪನ್ಮೂಲ ಅವಶ್ಯಕ, ವಿಶೇಷವಾದ ಸಂಪನ್ಮೂಲ ಅವಶ್ಯಕ ಅಂತ ಹೇಳ್ತಾ ಇದ್ದಾರೆ. ಯಾವುದೇ ಒಂದು ಬಗೆಯ ಚಟುವಟಿಕೆ ಅಥವಾ ಕೆಲವು ಬಗೆಯ ಚಟುವಟಿಕೆಗಳಿಗೆ ಸಂಪನ್ಮೂಲ ಅವಶ್ಯಕ, ವಿಶೇಷವಾದ ಸಂಪನ್ಮೂಲ ಅವಶ್ಯಕವಾಗಿದೆ ಅಂತ ಹೇಳ್ತಾರೆ. ಎರಡನೇ ಪಾಯಿಂಟ್ ನೋಡಿದರೆ ಕೆಲವು ಚಟುವಟಿಕೆಗಳು ಹತ್ತಿರವಿರುವುದರಿಂದ ಒಂದಕ್ಕೊಂದು ಲಾಭವನ್ನು ಪಡೀತದೆ, ಎರಡನೇ ಪಾಯಿಂಟ್. ಅದರಲ್ಲಿ ಮೂರನೇ ಅಂಶ ಅಂದರೆ ಕೆಲವು ಚಟುವಟಿಕೆಗಳು ಒಂದಕ್ಕೊಂದು ಪೂರಕವಾಗಿ ಬದುಕಲಾರವು ಅಂತ ಹೇಳ್ತಾ ಇದ್ದಾರೆ. ಯಾಕೆ? ಈಗ ನೋಡಿ, ಉದಾಹರಣೆಗೆ ಒಂದು ಕೈಗಾರಿಕೆ ಇರುವ ಕಡೆಗಳಲ್ಲಿ ಅದರಲ್ಲಿ ಮಲಿನತೆ ಬರ್ತದೆ, ಶಬ್ದ ಬರ್ತದೆ, ಮಾಲಿನ್ಯಗಳೆಲ್ಲ ಇರ್ತದೆ. ಈ ಕೈಗಾರಿಕೆ ಸ್ಥಾಪನೆ ಮಾಡಿದಂತಹ ಕಡೆಗಳಲ್ಲಿ ಶಾಲಾ ಕಾಲೇಜುಗಳನ್ನೆಲ್ಲ ನಾ ಯಾರು ಕೂಡ ತೆರೆಯುವುದಿಲ್ಲ. ಅದರಿಂದ ಕೆಲವು ಚಟುವಟಿಕೆಗಳು, ಒಂದು ಚಟುವಟಿಕೆಯು ಇನ್ನೊಂದಕ್ಕೆ ಪೂರಕವಾಗಿ ಬದುಕಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುವಂಥದ್ದು. ನಾಲ್ಕನೆಯದು, ಅಧಿಕ ಮೌಲ್ಯದ ಭೂಮಿಯು ಕೆಲವು ಚಟುವಟಿಕೆಗಳನ್ನೇ ತಡೆಗಟ್ತದೆ. ಯಾಕೆ ತಡೆಗಟ್ತದೆ ಅಂದರೆ, ಈಗ ವ್ಯಾಪಾರ ಮಳಿಗೆಗಳಿರ್ಬೋದು, ಹೋಟೆಲ್ಗಳಿರ್ಬೋದು, ಕಟ್ಟಡಗಳಿರ್ಬೋದು ಅಲ್ವಾ? ಈ ಇದರ ಹತ್ತಿರ ಇರುವಂತಹ ಭೂಮಿಗೆ ಏನಾಗಿರ್ತದೆ, ಚಿನ್ನದ ಬೆಲೆ ಅಂತ ಹೇಳ್ತಾರೆ. ಯಾಕಂದರೆ ಅಲ್ಲಿ ಹೋಟೆಲ್ ಇದೆ, ಅಲ್ಲಿ ಮಳಿಗೆಗಳಿದೆ, ಅಲ್ಲಿ ಮಾಲ್ಗಳಿದೆ ಅಂತ ಹೇಳಿದ ತಕ್ಷಣ ಅದರ ಹತ್ತಿರ ಇರುವಂತಹ ಭೂಮಿಯ ಬೆಲೆ ತುಂಬಾ ಜಾಸ್ತಿ ರೇಟ್ ಇರ್ತದೆ. ಆವಾಗ ಜನರು ಏನು ಮಾಡ್ತಾರೆ, ಆ ಮಾಲ್ನ ಹತ್ರ ಇರುವಂತಹ ಒಂದು ಸೈಟಿಗೆ ತುಂಬ ರೇಟ್ ಇದೆ, ಆದ ಕಾರಣ ಅಲ್ಲಿ ಮನೆಯನ್ನು ಖರೀದಿಸಲಿಕ್ಕೆ ಸಾಧ್ಯ ಇಲ್ಲ ಅಥವಾ ಭೂಮಿಯನ್ನು ಖರೀದಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಖರೀದಿ ಮಾಡುವುದನ್ನು ನಿಲ್ಲಿಸಿಬಿಡ್ತಾರೆ. ಅದಕ್ಕೋಸ್ಕರ ಅಧಿಕ ಮೌಲ್ಯದ ಭೂಮಿಯು ಕೆಲವು ಚಟುವಟಿಕೆಗಳನ್ನೇ ತಡೆಗಟ್ಟಬಹುದು ಅಂತ ಹೇಳ್ತಾ ಇದ್ದಾರೆ. ಇದು ನಾಲ್ಕು ಪಾಯಿಂಟ್ ಬಹುರೂಪಿ ಕೇಂದ್ರೀಯ ವಲಯ ಸಿದ್ಧಾಂತದಲ್ಲಿ ಕಾಣ್ಬೋದು. ಇನ್ನು ನೈಸರ್ಗಿಕ ಕಾನೂನು ಸಿದ್ಧಾಂತ ಅಂದರೆ ಇಲ್ಲಿ ನೈಸರ್ಗಿಕ ಕಾನೂನು ಸಿದ್ಧಾಂತವನ್ನು ಜೋರ್ಬಾ ಅವರು, ಹಾರ್ವೆ ವಾರನ್ ಜೋರ್ಬಾರ್ ಅವರು ಪ್ರತಿಪಾದಿಸಿದ್ದಾರೆ. ಅವರು ಹೇಳುವ ಪ್ರಕಾರ ಪ್ರತಿಯೊಂದು ವಿಷಯವು ನೋಡಿದರೆ ಅದು ನೈಸರ್ಗಿಕವಾಗಿ ಆಗಿರ್ತದೆ. ಅಂದರೆ ನದಿ, ಸರೋವರ, ಬೆಟ್ಟ, ಗುಡ್ಡ, ಪ್ರಕೃತಿ ಇದೆಲ್ಲ ಕೂಡ ಮಾನವ ನಿರ್ಮಿತ ಅಲ್ಲ, ಇದೆಲ್ಲವೂ ಕೂಡ ನೈಸರ್ಗಿಕವಾಗಿ ಆಗಿರುವಂಥದ್ದು ಅಂತ ಇಲ್ಲಿ ಜೋರ್ಬಾ ಅವರು ತಿಳಿಸುವಂಥದ್ದು. ಅಂದರೆ ಈ ಒಂದು ನೈಸರ್ಗಿಕ ಕಾನೂನು ಸಿದ್ಧಾಂತವನ್ನು ಅವರು ತಿಳಿಸ್ತಾ ಅವರೇನು ಹೇಳ್ತಾ ಇದ್ದಾರೆ ಅಂದರೆ, ಪ್ರತಿಯೊಂದು ನಗರವನ್ನು ಕೂಡ ಮಾನವನು ನಿರ್ಮಿಸಿಲ್ಲ, ಅದು ಕೃತಕವಾಗಿ ಆಗಿದೆ ಅಂತ ಜೋರ್ಬಾ ಅವರು ಇಲ್ಲಿ ತಿಳಿಸ್ತಾ ಇದ್ದಾರೆ. ಇದಿಷ್ಟು ನಮ್ಮ ನಗರ ಬೆಳವಣಿಗೆಯ ಸಿದ್ಧಾಂತಗಳು. ಅದರ ನಿಮಗೆ ಸ್ವಲ್ಪ ಚಿಕ್ಕದಾಗಿ ತಿಳಿ ನೋಡಬೇಕು, ತಿಳಿಬೇಕು ಅಂತ ಹೇಳಿದರೆ ಪುಟ ಸಂಖ್ಯೆ ಮುನ್ನೂರ ಐವತ್ತ ನಾಲ್ಕರಲ್ಲಿ ನೋಡಿ. ಅದರ ಸಾರಾಂಶವನ್ನು ಕೊಟ್ಟಿದ್ದಾರೆ. ಅಂದರೆ ಆ ಒಂದು ಪಾಠದ ನಗರ ವಲಯ ಸಿದ್ಧಾಂತ, ನಗರದ ಬೆಳವಣಿಗೆಯ ಸಿದ್ಧಾಂತವನ್ನು ಅವರು ಶಾರ್ಟಾಗಿ ಚಿಕ್ಕದಾಗಿ ಕೊಟ್ ಕೊಟ್ಟಿದ್ದಾರೆ. ಅದನ್ನು ನೀವು ಓದ್ಕೊಂಡ್ರೆ ನಿಮಗೆ ಬೇಗನೆ ಅರ್ಥ ಆಗ್ತದೆ. ಅಂದರೆ ಮೊದಲನೇದಾಗಿ ಯಾರು ಯಾವ ಸಿದ್ಧಾಂತವನ್ನು ಮಾಡಿದ್ದಾರೆ ಮತ್ತು ಅದರೊಳಗೆ ಯಾವ ಪಾಯಿಂಟ್ಸ್ಗಳು ಬರ್ತದೆ ಎಂಬುದನ್ನೆಲ್ಲ ಅದರೊಳಗೆ ಕೊಟ್ಟಿದ್ದಾರೆ. ಅದನ್ನು ನೀವು ನೋಡಿಕೊಂಡ್ರೆ ಸಾಕಾಗ್ತದೆ. ಇನ್ನು ಈ ರೀತಿಯಾಗಿರುವಂತಹ ಒಂದು ಪ್ರಶ್ನೆಗಳು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇದನ್ನು ಯಾವತ್ತೂ ಕೂಡ ನೀವು ಸ್ಕಿಪ್ ಮಾಡಬೇಡಿ. ಇದನ್ನು ಓದಲಿಕ್ಕೆ ಕಷ್ಟ ಇದೆ ಅಂತ ಹೇಳಿ ಅದನ್ನು ಓದದೇ ಇರಬೇಡಿ. ಯಾಕಂದರೆ ಹದಿನೈದು ಮಾರ್ಕಿಗೆ ತುಂಬ ಪ್ರಶ್ನೆ ಪತ್ರಿಕೆಗಳನ್ನು ನಾನು ನೋಡಿದಾಗ ಈ ಒಂದು ಪ್ರಶ್ನೆ ಹೆಚ್ಚಾಗಿ ಕೊಟ್ಟಿರುವಂಥದ್ದು. ಆದ್ದರಿಂದ ಆದಷ್ಟು ಪಾಯಿಂಟ್ಸ್ ಆದರೂ ಕಲ್ತ್ಕೊಳ್ಳಿ. ಅಂದರೆ ನಗರ ಬೆಳವಣಿಗೆಯ ಸಿದ್ಧಾಂತಗಳಲ್ಲಿ ಒಟ್ಟು ನಾಲ್ಕು ಪಾಯಿಂಟ್ಗಳಿದೆ. ಕೇಂದ್ರ ವಲಯ ಸಿದ್ಧಾಂತ ಒಂದು, ಕೇಂದ್ರ ವಲಯ ಸಿದ್ಧಾಂತ ಎರಡು, ವಿಭಾಗೀಯ ವಲಯ ಸಿದ್ಧಾಂತ ಮೂರು, ಬಹುರೂಪಿ ಕೇಂದ್ರೀಯ ವಲಯ ಸಿದ್ಧಾಂತ ನಾಲ್ಕು, ನೈಸರ್ಗಿಕ ಕಾನೂನು ಸಿದ್ಧಾಂತ. ಈ ಒಂದು ನಾಲ್ಕು ಪಾಯಿಂಟ್ಸನ್ನಾದರೂ ಕೂಡ ನೀವು ಕಲ್ತ್ಕೊಳ್ಬೇಕಾಗ್ತದೆ. ಯಾಕಂದರೆ ಕೇಂದ್ರ ವಲಯ ಸಿದ್ಧಾಂತ, ನಗರ ಬೆಳವಣಿಗೆಯ ಸಿದ್ಧಾಂತಗಳಲ್ಲಿ ನಾಲ್ಕು ಇದೆ. ಹಾಗೆಯೇ ಆ ನಾಲ್ಕು ಪಾಯಿಂಟ್ಸ್ಗಳಲ್ಲಿಯೂ ಕೂಡ ಸ್ವಲ್ಪ ಸ್ವಲ್ಪ ವಿವರಣೆಯಾದರೂ ಕಲ್ತ್ಕೊಳ್ಳಿ. ಕೇಂದ್ರ ವಲಯ ಸಿದ್ಧಾಂತದಲ್ಲಿ ಐದು ಪಾಯಿಂಟ್ಸ್ಗಳನ್ನು ಕಾಣ್ಬೋದಾಗಿದೆ. ಅದಾದ ನಂತರ ವಿಭಾಗೀಯ ವಲಯ ಸಿದ್ಧಾಂತದಲ್ಲಿ ಮುಖ್ಯವಾಗಿ ಎರಡು ಪಾಯಿಂಟ್ಸ್ ಇದೆ. ಅದಾದ ಮೇಲೆ ಬಹುರೂಪಿ ಕೇಂದ್ರೀಯ ವಲಯ ಸಿದ್ಧಾಂತದಲ್ಲಿ ನಾಲ್ಕು ಪ್ರಮುಖ ಅಂಶಗಳನ್ನು ಅವರು ಕೊಟ್ಟಿದ್ದಾರೆ. ನೈಸರ್ಗಿಕ ಕಾನೂನು ಸಿದ್ಧಾಂತದಲ್ಲಿ ಯಾವುದೇ ರೀತಿಯ ಪಾಯಿಂಟ್ಸ್ ಅಂತ ಇಲ್ಲ, ಹಾಗೆ ಬರಿತಾ ಹೋಗ್ಬೋದು. ಅದನ್ನು ಇದು ತುಂಬಾ ಇಂಪಾರ್ಟೆಂಟ್ ಆಗಿದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.